ನಮಸ್ಕಾರ ದೇವ್ರು, ಬರ್ರಿ ಮತ್ತೊಂದು ಜಿಂದೆ ಚಿತ್ರಣದ ವಿಡಿಯೋಕ್ಕ. ಥಂಬ್ನೇಲ್ ನೋಡಿ ಮಾತ್ರ ನಿಮಗಂತೂ ಗೊತ್ತಾಗಿರ್ಬೇಕ, ಇವತ್ತು ನಮ್ಮ ಬಡತನ ಅಂತೂ ಒದ್ದು ಹೊರ ಆಗ್ತಾನೆ ಪಕ್ಕ ಗ್ಯಾರಂಟಿ. ಅವ್ನವ್ನ ಗ್ರೂಪ್ನಾಗ ನನ್ನ ಫ್ರೆಂಡ್ಸ್ನೇ ಅದಾರಪ್ಪ ಒಂದಿಷ್ಟು ಕರ್ನಾಟಕದಾರ. ಅವ್ರು ಅಂಗಿ ಹಾಕೊಂಡಿದ್ ನೋಡಿದಂದ್ರೆ ಯಾವರ ಬಾಟ್ ಪ್ಲೇಯರ್ ಬಂದ್ ಕಾಸಿ ಅವ್ರ ಡ್ರೆಸ್ ಕಾಂಬಿನೇಷನ್ ನೋಡಿದಂದ್ರ ಇವ್ ನಾವು ನಂಬಿಕೆ ದೊಡ್ಡ ಬಾಟ್ ಅದಾನಂತೆ ಗ್ರೂಪ್ ಇಟ್ಕೊಳಕಂತ ನಾವು. ಅಲ್ಲ ಅಲಜ್ ಗೆಟ್ಟಾರ ನಿಮಗ್ ಕರೆ ಹೇರ್ ಮತ್ತು ನೀವು ಮಂಗ ಜೋಕು ಅಂತ ನಿಮ್ ಬಾಯಿ ಶೀರ್ಲಿ. ಬರ್ರಿ, ಈ ವಿಡಿಯೋದ ನಿಮ್ಗೆ ಟಾಪ್ 6 ಬೆಸ್ಟ್ ಅಂಗಿ ತೋರಿಸ್ತಾ ನಿಮಗ. ಆ ಅಂಗಿ ನೋಡ್ಬಿಟ್ಟಂದ್ರ ರಾಯ್ ಸ್ಟಾರ್ನು ಹರಿದು ಹೊನ್ಯಾಡಕತ್ತಮ. ಫಸ್ಟ್ ಆಫ್ ಆಲ್ ನೀವು ಕ್ಯಾರೆಕ್ಟರ್ ಸ್ಕಿಲ್ ಕೆಲಸ ಕ್ಲಾ ಕ್ಯಾರೆಕ್ಟರ್ ಇಟ್ಕೋರಿ. ಒಂದ ಕಡೆ ನೆತ್ತಿಗೆ ಬಿತ್ತಂದ್ರ ಅವ್ನು ನೆತ್ತಿ ಹರಿದು ಹನ್ನೆರಡಬೇಕು ಗೊತ್ತಲ್ಲ. ಕ್ಲಾ ಕ್ಯಾರೆಕ್ಟರ್ ಇಂದ ಕ್ಲಾ ಕ್ಯಾರೆಕ್ಟರ್ ಇಟ್ಕೊಂಡ್ಮ್ಯಾಗ ಮತ್ತೇನ್ ಮಾಡ್ಬೇಕಂತ ಹೇಳಿ ತೋರಿಸ್ತೇನೆ ಬರ್ರಿ. ಸೊ ನಿಮಗೆ ಇಲ್ಲ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದ್ಬಿಟ್ಟ ಈಗ ಹೊಸದಾಗಿ ಏನ ಬಂಡಲ್ ಬಿಟ್ಟಾರಲ್ಲ ನರುಟೋ ಚಾಪ್ಟರ್ ಇಂದ, ಅದ್ರದ್ದು ಹೆಡ್ ಅಟ್ಟ ಇಟ್ಕೋಬೇಕ್ರಿ. ಅಂದ್ರೆ ಹೆಡ್ ಶಾಟ್ ಹೊಡ್ಸ್ಕೋಬೇಕಲ್ಲ ನೀವು, ಅದಕ್ಕಾಗಿ ಹೆಡ್ ಅಷ್ಟೇ ಇಟ್ಕೋರಿ. ಆಮ್ಯಾಗ ಡ್ರೆಸ್ ಕಾಂಬೊಳಗ ಪೂರ ತೆಳಗ್ ಹೋಗ್ಬೇಕ್ರಿ. ಅದು ಪೂರ ತೆಳಗ್ ಹೋಗಿ ಅದೇನ್ ಕ್ಲಾ ಕ್ಯಾರೆಕ್ಟರ್ ಇಂದ ಅಂಗಿ ಐತಲ್ಲ ಅದು ಸಿಕ್ಸ್ ಪ್ಯಾಕ್ ಇಂದ, ಅದನ್ನ ನೋಡಿ ಹುಡುಗಿಯರ್ ಪಿದಾಕಾರಿಗೆ ಅದನ್ನ ಇಟ್ಕೊಂಡ್ಬಿಟ್ರಿ. ನೋಡ್ರಿ, ಅವನು ಸಿಕ್ಸ್ ಪ್ಯಾಕ್ ಕನಸು ಕಂಡಿಲ್ಲ ನೀವು. ಆದಾಗಿಂದ ರಾಯ್ಸ್ಟಾರ್ ಪ್ಯಾಂಟ್ ಇಟ್ಕೋರಿ ಗೈಸ್. ಅದ್ರ ಕಾಂಬಿನೇಷನ್ ಮಾತ್ರ ಗಿಚ್ ಗಿಲಿ ಕಾಣತಿ. ಆಮ್ಯಾಗ ಬೂಟ್ ಸೆಕ್ಷನ್ ಬಂದ್ ಕಸ ಚಪ್ಪಲ ಇಲ್ಲ ಅಂದ್ರೆ ಬಿಳೆ ಬೂಟ್ ಹಾಕೋರಿ ಗೈಸ್. ನಾ ಮಾತ್ರ ಚಪ್ಪಲ್ ಹಾಕ್ಸತನಿ. ಬರ್ರಿ, ಇದು ಎಂತ ಫ್ರೀ ಸ್ಟೈಲ್ ಗೇಮ್ ಪ್ಲೇ ಅಂತ ಹೇಳಿ ತೋರಿಸ್ತಾನಂತ.
De quatão, vem de quatão, vem de quatro, de quatro, de quatão, fica de quatão, vem de quatão, fica de quatão, vem cachê. De quatão, vem cachê.
So ನೋಡಿದ್ರಲ್ಲ ಯಾವ ತರ ಫ್ರೀ ಸ್ಟೈಲ್ ಗೇಮ್ ಪ್ಲೇ ಆಕದ ಅಂತ ಹೇಳಿ ನಾವು ಅಂದ ಶಾರ್ಟ್ ಹೊಡೆದು ತೋರಿಸಿದ್ರಿ. ಯಾಕಂದ್ರೆ ಭಾರಿ ಲಾಂಗ್ ವಿಡಿಯೋ ಕತ್ತಿ ಹಂಗ್ ತೋರ್ಸ್ಕೊಂತ ಕುಂತ್ರ. ಬರ್ರಿ, ಸೀದಾ ನೆಕ್ಸ್ಟ್ ಕಾಂಬೋ ಕಡೆ ಹೋಗೋಣಂತ. ಸೊ ಇಲ್ಲಿ ಬಂದ್ಬಿಟ್ಟೆ ಎಲ್ಲ ತೆಗೆದುಗುರಿ, ಅರ್ಧ ಹೆಡ್ ಇಟ್ಗುರಿ, ಯಾಕಂದ್ರೆ ಮತ್ತೆ ನೀವು ಹೆಡ್ ಶಾಟ್ ಹೊಡ್ಸ್ಕೋಬೇಕ್ರಿ. ಆಮ್ಯಾಗ ಇದು ಹೀರೋಯಿಕ್ ಹೋಗುವ ಈ ಬಾಡಿ ಸಿಗತ್ತಲ್ಲ, ಅದನ್ನ ಕೊರಿ. ಪ್ಯಾಂಟ್ ಮಾತ್ರ ಅದ ರೈಸ್ಟಾರ್ ಇಂದ ಹಾಕ್ರಿ, ಯಾಕಂದ್ರೆ ಅದು ಎಲ್ಲ ಒಂದಕ್ಕೂ ಚಲೋ ಅದ ಕಾಣ್ತೈತಿ. ಇಲ್ಲ ನೀವು ಟಾಪ ಪಡಿಸೆ ಬ್ಯಾರೆ ತಕೊಂಡ್ರಿ, ನಿಮ್ ಕಡೆ ಜಸ್ಟ್ ಪ್ಯಾಂಟ್ ಐತಂದ್ರ ಅದನ್ನೂ ಹಾಕ್ಬೋದು. ಆದಂತೂ ಗಿಚ್ ಗಿಲ್ಲಿರಿ. ಆಮ್ಯಾಗ ತೆಳಗ್ ಬಂದ್ಬಿಟ್ಟು ನೀವು ಇದಕ್ಕೂ ಚಪ್ಪಲ್ ಹಾಕ್ಸ್ಬೋದು, ಇಲ್ಲಾಂದ್ರೆ ಬಿಳೆ ಬೂಟ್ ಹಾಕ್ಸ್ಬೋದು. ನಾ ಬೂಟ್ ಹಾಕ್ಸ್ಬೇಕು ಅನ್ಕೊಂಡೆ, ಅದ್ರ ಬಿಟ್ಟು ಚಪ್ಪಲ ಚಲೋ ಕಾಣತಿ. ಬರೀ ಗಜ ಇದ್ರದ್ದು ಗೇಮ್ ಪ್ಲೇ ತೋರಿಸ್ತಾನೆ.
De quatão, vem de quatão, vem de quatro, de quatro, de quatão, fica de quatão, vem de quatão, fica de quatão, vem cachê. De quatão, vem cachê.
So ನೋಡಿದ್ರಲ್ಲ ಏನ್ ಗಿಚ್ ಗಿಲಿ ಕಾಂಬೋ ಅಂತ ಹೇಳಿ. ಆದ್ರೆ ನೀವು ಪ್ರೋ ದೀಪ ನೀ ಆಡ್ತಿ, ನಮಗೆ ಆಡಕ್ ಬರಲ್ಲ ಅಂದ್ರೆ ನೀವು ಬಾಡಿ ಶಾಟ್ ಹೊಡಿರೋ. ನಿಮ್ ಡ್ರೆಸ್ಸಿಂಗ್ ನೋಡ್ಕೆಸ ನೀವು ಸ್ವಲ್ಪ ಪ್ರೋ ಅದಿರಂತರ ಮುಂದೆ ಅನ್ಕೊಂತಾನ. ಸೊ ಬರ್ರಿ, ಸೀದಾ ನೆಕ್ಸ್ಟ್ ಥರ್ಡ್ ಕಾಂಬಿನೇಷನ್ ತೋರಿಸ್ತಾನಂತ ನಿಮಗೆ. ಇಲ್ಲಿ ಸಿದ್ಧ ಕಲೆಕ್ಷನ್ ಬಂದ್ ಕಸ ಏನ್ ಬೂಯಾ ಪಾಸ್ ಪುಕ್ಕಟ್ಟೆ ಬಿಟ್ಟಾರಲ್ಲ ಅವ್ರವ್ರ ದೇವ್ರ ಪುಣ್ಯ ಎತ್ಲಿ, ಏನೋ ಒಮ್ಮೆ ಚಲೋ ಬಿಟ್ಟಾರ ಏನೋ ಒಂದ್. ಅದನ್ನ ಹಾಕೊಂಡ್ ಕಾಸ ಇದ ಹಸರ್ದ ಬಿಳಿದ ವೈಟ್ ಐತಲ್ಲ, ಆ ಜುಬ್ಬ ಹಾಕೋರಿ. ಅದನ್ನ ಹಾಕೊಂಡ್ ಮ್ಯಾಗ ಸೀದಾ ಡ್ರೆಸ್ಸಿಗೆ ಬಂದ್ ಕಾಸ ಏನ ಒಂದ್ 2-3 ಸೀಸನ್ ಹಿಂದ ಹೀರೋಯಿಕ್ ಇದು ಪುಕ್ಷಟೆ ಬಿಟ್ಟಿದ್ರಲ್ಲ, ಇದಂತೂ ಅನ್ನಾವತ್ ಐತ್ರಿ ಫ್ರೀ ಸ್ಟೈಲ್ ಮಾಡಕ. ಆಮ್ಯಾಗ ಬಿಳೆ ಪ್ಯಾಂಟ್ ರೀ ಗೈಸ್. ಇದ್ನಂತ್ರು ಎಲ್ಲಾರಿಗೆ ಪುಕ್ಷಟೆ ಒಳಗೆ ಬರೀ ಲಾಗಿನ್ ಆಗೋದಕ್ಕನ ಏನ ಮಿಷನ್ ಕಂಪ್ಲೀಟ್ ಮಾಡೋದಕ್ಕನ ಇತ್ತಿದ. ನನ್ನ ಒಂದ್ ನನ್ ಕಡೆ ಅಂತೂ ಎಲ್ಲ ಪುಕ್ಷಟೆ ಅದಾವು. ಆಮ್ಯಾಗ ಇಲ್ಲಿ ತೆಳಗ್ ಬಂದ್ ಕಸ ನೀವು ಹಸಿರು ಚಪ್ಪಲ್ ಹಾಕಸ್ರಿ. ನೀವ್ ಏನ್ರ ಇದಕ್ಕ ಬಿಳೆ ಬೂಟ್ ಹಾಕಿದ್ರಂತೂ ಭಾರಿ ಹೊಲಸ್ ಕಾಣ್ತತಿ. ಅದಕ್ಕ ನೀವು ಬ್ಯಾರೆ ಕಲರ್ ಹಾಕ್ರಿ, ಕಲರ್ ಚೇಂಜ್ ಇರ್ಬೇಕಷ್ಟ. ಸೊ ಬರ್ರಿ, ಇದ್ರ ಗೇಮ್ ಪ್ಲೇ ತೋರಿಸ್ತಾನ.
ನೋಡಿದ್ರಲ್ಲ ಗೈಸ್, ಏನ್ ಗಿಚ್ಚ ಆತ MP40ಲಿ ಅಂತರು. ಇದಂತೂ ನನಗೆ ಭಾರಿ ಫೇವರೇಟ್ ಅನಿಸ್ತ್ರಿ. ಇದು ಅಷ್ಟ್ರಾಗು ಇದು ಆರದ್ರಾಗು ಇದ್ನಂತೂ ನನಗೆ ಭಾರಿ ಚುಮ್ಮಿ ಚೋಳಿ ಅನಿಸ್ತ್ರಿ. ಯಾಕಂದ್ರೆ ಮಸ್ತ್ ಐತ್ರಿ ಇದು. ವೈಟ್ ಪ್ಯಾಂಟ್ ಕೂಡ ಭಾರಿ ಕಾಣ್ತತಿ. ಈಗ ಬರ್ರಿ, ಫೋರ್ತ್ ಕಾಂಬೋ ಕಡೆ ಹೋಗೋಣ ಅಂತ. ಸೊ ಬರ್ರಿ ಗೈಸ್, ಫೋರ್ತ್ ಕಾಂಬೋ ಬಂದ್ಬಿಟ್ಟ ಇದ್ಯಾವ್ದು ಎಲ್ಲೈತಪ್ಪ ಅದು ಮಾಮ, ಎಲ್ಲಿದಿ? ಯಾವ್ದೋ ತಂಡ ಹತ್ತದಂತೆ ಕೊಟ್ಟಿದ್ರಿ ಎಷ್ಟು ಟೆಪ್ಗೆ. ಹಾ, ಈ ಟೆಪ್ಗಿ ರೀ. ಈ ಟೆಪ್ಗಿ ಎರಡು ಟೆಪ್ಗಿ ಪುಕ್ಸೆಟ್ ಕೊಟ್ಟಾರ್ರಿ. ಈ ಟೆಪ್ಗಿ ಅದ್ರ ಕೂಲ್ ಅನಸತ್ರಿ. ಆಮ್ಯಾಗ ಏನ್ ಬೂಯಾ ಪಾಸಿಂದ ಮಾರ್ಕ್ಸ್ ಇತ್ತದ, ಅದನ್ನ ಹಾಕೋರಿ. ಅದನ್ನ ಹಾಕೊಂಡ್ ಕಸತ್ ಇದು ಏನಿದು ಕರ್ನಾಟಕದಾಗ 90% ಮ್ಯಾಜಿಕ್ ಕ್ಯೂಬ್ ಇಂದ ಇದನ್ನ ತಕೊಂಡಾರಿ ನಮ್ಮ ಹುಡುಗರಂತೂ. ಮ್ಯಾಜಿಕ್ ಕ್ಯೂಬ್ನ ಬಂದಿತ್ರಿ ಇದು. ಭಾರಿ ಗಿಚ್ಗಿಲಿ ಐತಿ. ಪ್ಯಾಂಟ್ ಬಂದ್ಬಿಟ್ಟು ಏನೇ ಇದ್ರು ರಾಯ್ ಸ್ಟಾರ್ ಇಂದ ಹಾಕೋರಿ ಗೈಸ್. ರಾಯ್ ಸ್ಟಾರ್ ಫಾರ್ ಎವರ್ ಗೊತ್ತಲ್ರಿ ನಮ್ಮ ರಾಯ್ ಸ್ಟಾರ್ ಅಂದ್ರೆ ಏನ್ ಮಾಡಿರಿ, ಇದನ್ನ ಹಾಕೋರಿ. ಬಂದ್ಬಿಟ್ಟು ಬಿಳೆ ಬೂಟ್ ಹಾಕೋರಿ ಗೈಸ್. ಬೂಟ್ ಬಾರಿ ಕಾಣ್ತಾವ ಈ ಕಾಂಬಿನೇಷನ್ ಕೂಡ. ಚಪ್ಪಲ್ ಅಂದ್ರೆ ಅಷ್ಟೊಂದು ಕಾಣೋದಿಲ್ಲ. ಸೊ ಬರ್ರಿ, ಇದ್ರ ಗೇಮ್ ಪ್ಲೇ ನೋಡುವಂತ್ರಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರ ಮಾತು ಮರಿಬೇಡ್ರಿ. ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿ, ಗೇಮ್ ಪ್ಲೇ ನೋಡ್ರಿ.
De quatão, fica de quatão, vem de quatão, fica de quatão, vem com a xereca. De quatão, vem com a xereca.
So ಬರ್ರಿ, ನಿಮ್ಗೆ ಐದನೇ ಬಂಡಲ್ ತೋರಿಸ್ತೇನೆ. ಐದನೇ ಬಂಡಲ್ ನೀವು ಏನ್ ಮಾಡೋ ಅವಶ್ಯಕತೆ ಇಲ್ಲ. ಹೆಲ್ಮೆಟ್ ಅದೇ ಇರಲಿ, ಮಾಸ್ಕು ಅದೇ ಇರಲಿ, ಎರಡು ಅವರ್ ಇಂಪಾರ್ಟೆಂಟ್ ರೀ. ನೋಡ್ರಿ, ಇದ ಟೆಪಿಗೆ ಥಂಡ್ ಹತ್ಬಾರ್ದು ಅಂತೇಳಿ ಅದ ಮಾಸ್ಕ್ ನಿಮ್ ಮೋತಿ ಹೊಲಸ್ ಮೋತಿ ಮುಚ್ಚಲಿ ಅಂತೇಳಿ. ಆಮ್ಯಾಗ ಡ್ರೆಸ್ ಇದನ್ ತೋರಿ, ರಾಯ್ಸ್ಟಾರ್ ಡ್ರೆಸ್ ರೀ, ಭಾರಿ ಚಲೋ ಐತಿ. ಆಮ್ಯಾಗ ಪ್ಯಾಂಟ್ ಬಂದ್ಬಿಟ್ಟ 8th ಆನಿವರ್ಸರಿಗೆ ಬಿಟ್ಟಿದ್ರಲ್ಲ ಪುಕ್ಷೇಟ ಪ್ಯಾಂಟ್, ಅದನ್ನ ಕೊರಿ. ಮತ್ತೇನು ಚೇಂಜ್ ಮಾಡಕ್ ಹೋಗ್ಬೇಡ್ರಿ, ಬೂಟ್ ಅವ ಇರ್ಲಿ. ಏನ್ ಸೆಕ್ಸಿ ಐತಿ ಇದ್ರ ಅವನದು ನೋಡು ನೋಡು, ನಮ್ದ ನಿದ್ರಬೋದು ಇದ್ರ ಮ್ಯಾಗ ಬಾರಿ ಕಣ ಐತ್ರಿ. ಬರ್ರಿ, ಇದ್ರ ಗೇಮ್ ಪ್ಲೇ ತೋರಿಸ್ತಾನಂತ.
Quatão, fica de quatão, vem de quatão, fica de quatão, vem com a xereca. De quatão, vem com a xereca. De quatão.
So ನೋಡಿದ್ರಲ್ಲ ಗೈಸ, ಏನ್ ಗಿಚ್ ಗಿಲಿ ಕಾಣ್ತಾವ ಇವ ಐದು ಬಂಡಲ್. ಆರನೇದ ಏಳನೇದು ಒಂದ್ ಇಟ್ಟದಾವ್ರಿ. ಅವ್ ನಿಮ್ ಅವಕಾತ್ಕ ಬಾರ್ದವ್ರಿ. ಆದ್ರೂ ನಿಮ್ಗೆ ತೋರಿಸ್ತಾನ ಬರ್ರಿ. ನಾ ಒಂದ್ ಎರಡ್ ಮೂರ್ ದಿನ ಒಂದ್ ಸ್ವಲ್ಪ ಕಣ್ಣು ಮುಚ್ಚಿರ ತೋರಿಸ್ತಾನೆ.
2000 years later.
ನೋಡ ನೋಡ, ಅವಕಾಶ ಐತ್ ನಾ ನೋಡ್ಲಿ. ಅವಕಾಶ ಇರ್ಬೇಕು ತೆಗ್ಯಾಕ ಸಿಟ್ ತಿಳ್ಕೊಬೇಡ್ರಿ ಗೈಸ್ ನೀವು ಮತ್ತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೇ ಊರ್ ಹಳೆ ಮಕ್ಕಳಪ್ಪ, ಇನ್ನೊಂದ್ ಇದ್ದ ಪಾಣ ಇಲ್ಲಿ ಪುಗ್ಸೆಟ್ಟಿ ತೆಗ್ದ ನೋಡ ಹೆಂಗೈತಿ. ಬರೀ 20 ಡೈಮಂಡ್ ಕೊಡ್ತಾ ಇದ್ದೀನಿ, ಐತಲ್ಲ ಅವಕಾಶ. ಸೀಟ್ ಗೀಟ್ ತಿಳ್ಕೊಬೇಡ್ರಿ, ಓನ್ಲಿ ಕಾಮಿಡಿಗೋಸ್ಕರ ಮಾಡಿದ್ದ. ಸೊ ನಿಮ್ಗೆಲ್ಲ ಅವು ಐದು ಬಂಡಲ್ ಚಲೋ ಅನ್ಸಿರ್ಬೇಕು ಅನ್ಸತಿ. ಸೊ ಇನ್ನೂ ಒಂದು ಐದು ಬಂಡಲ್ ಅಂತಾವು ಅದಾವ. ಸೊ ನೀವು ಪಾರ್ಟ್ 2 ಬೇಕಂದ್ರೆ ಪಟ ಪಟ ಕಮೆಂಟ್ ಮಾಡ್ರಿ, ನಾ ಪಾರ್ಟ್ 2 ತರ್ತೀನಿ. ಧನ್ಯವಾದಗಳು, thanks for watching. ಓಯ್ ಮಾಮ, ಎಲ್ಲಿ ಹೊಂಟಿ ಪಾಕಕ್ಕ? ಸಬ್ಸ್ಕ್ರೈಬ್ ಮಾಡಲ್ಲಿ ಪಟ ಪಟ. ಇದು ಹೊಸ 1K subscribe ಮಾಡ್ಬೇಕು ನಾವು. ವಿಡಿಯೋ ನೋಡ್ಕೆ ಸಂಗ ಮಕ್ಳು ಮುಚ್ಕೊಂಡು ಹೋದ್ರೆ ನಡೀದಿಲ್ಲ. ಸಬ್ಸ್ಕ್ರೈಬ್ ಮಾಡ, ಪಾರ್ಟ್ 2 ತರ್ತೀನಿ. Love you all, take care, bye bye.